TEJ PRABHU NEWSಗೆ ಸ್ವಾಗತ. ಇಡೀ ಕರ್ನಾಟಕ ರಾಜ್ಯದ ಗಮನ ಸೆಳೆದ ಬಿಡಿಸಿಸಿ ಬ್ಯಾಂಕಿನ ಚುನಾವಣೆ. ಈ ಚುನಾವಣೆ ಹತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಂತಿಯುತವಾಗಿ ಬೆಳಗಾವಿಯಲ್ಲಿ ನಡೀತಾ ಇದೆ. ಬಿಡಿಸಿಸಿ ಹೈ ವೋಲ್ಟೇಜ್ ಮತದಾನ ಇದು ಎಲ್ಲರ ಗಮನ ಹರಿಸಿದೆ. ಇಂದು ಏಳು ಕ್ಷೇತ್ರಗಳ ಮತದಾನ ನಡೀತಾ ಇದೆ ಹಾಗೂ ಏಳು ಕ್ಷೇತ್ರಗಳ ಮತ ಎಣಿಕೆ, ಮೂರರ ಫಲಿತಾಂಶ ಮಾತ್ರ ಪ್ರಕಟ, ನಾಲ್ಕು ಕ್ಷೇತ್ರಗಳ ರಿಸಲ್ಟ್ ಘೋಷಣೆಗೆ ತಡೆ. ಚುನಾವಣೆ ಘೋಷಣೆ ಆಗಿನಿಂದಲೂ ತೀವ್ರ ಕುತೂಹಲ ಮೂಡಿಸಿದ್ದ ಬಿಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಭಾನುವಾರ ಮತದಾನ ನಡೀತಾ ಇದೆ. ಈಗಾಗಲೇ ಒಂಬತ್ತು ಕ್ಷೇತ್ರಗಳಲ್ಲಿ ಅವಿರೋಧ ಆಯ್ಕೆಯಾಗಿದ್ದು, ಏಳು ಕ್ಷೇತ್ರಗಳಿಗೆ ಮತದಾನ ಇಂದು ನಡೀತಾ ಇದೆ. ಆದರೆ ಕೆಲವು ಕ್ಷೇತ್ರಗಳ ಫಲಿತಾಂಶ ಪ್ರಕಟವಾಗಬಾರದು ಎಂದು ಹೈಕೋರ್ಟ್ ಆದೇಶ ನೀಡಿದ್ದರಿಂದ ಸ್ಪಷ್ಟ ಫಲಿತಾಂಶಕ್ಕಾಗಿ ಈ ತಿಂಗಳವರೆಗೆ ಕಾಯಬೇಕಾಗಿದೆ. ಕಣದಲ್ಲಿ ಹದಿನಾಲ್ಕು ಅಭ್ಯರ್ಥಿಗಳು. ಏಳು ತಾಲೂಕು ಪಿಕೆಪಿಎಸ್ ಮತಕ್ಷೇತ್ರಗಳಿಗೆ ಆಯ್ಕೆ ಬಯಸುವ ಹದಿನಾಲ್ಕು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಭಾನುವಾರ ಬೆಳಗಾವಿ ನಗರದ ಬಿಕೆ ಮಾಡೆಲ್ ಹೈಸ್ಕೂಲ್ನಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ಮತದಾನ ನಡೀತಾ ಇದೆ. ಪ್ರಕ್ರಿಯೆ ನಡೆಯಲಿದ್ದು, ಒಟ್ಟು ಆರುನೂರ ಎಪ್ಪತ್ತಾರು ಮತದಾರರು ಮತ ಚಲಾಯಿಸಲಿದ್ದಾರೆ. ಅಂದರೆ ತೊಂಬತ್ತೊಂಬತ್ತು ಅಥವಾ ನೂರಕ್ಕೆ ನೂರು ಪರ್ಸೆಂಟೇಜ್ ಮತದಾನ ಆಗುವ ಸಂಭವ ಇರುತ್ತದೆ. ಹೈಕೋರ್ಟ್ ಆದೇಶದಂತೆ ಎಲ್ಲ ಏಳು ಕ್ಷೇತ್ರಗಳಿಗೆ ಭಾನುವಾರೇ ಮತದಾನ ಹಾಗೂ ಮತ ಎಣಿಕೆ ನಡೆಯಲಿದೆ. ಆದರೆ ಅಥಣಿ, ರಾಯಬಾಗ್ ಹಾಗೂ ರಾಮದುರ್ಗ್ ಕ್ಷೇತ್ರಗಳ ಫಲಿತಾಂಶ ಮಾತ್ರ ಪ್ರಕಟಿಸಲಾಗುವುದು. ಇನ್ನುಳಿದ ನಿಪ್ಪಾಣಿ, ಹುಕ್ಕೇರಿ, ಕಿತ್ತೂರು ಮತ್ತು ಬೈಲಹೊಂಗಲ್ ಕ್ಷೇತ್ರಗಳ ಫಲಿತಾಂಶವನ್ನು ಹೈಕೋರ್ಟ್ ಸೂಚಿಸಿದ ಬಳಿಕ ಪ್ರಕಟಿಸಲಾಗುವುದು ಎಂದು ಶ್ರವಣ್ ನಾಯ್ಕ್, ಬಿಡಿಸಿಸಿ ಬ್ಯಾಂಕ್ ಚುನಾವಣಾಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಡಿಸಿಸಿ ಬ್ಯಾಂಕಿನ ಹೈ ವೋಲ್ಟೇಜ್ ಮತದಾನದ ಫಲಿತಾಂಶ ಏನು ಆಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. TEJ PRABHU NEWS, Belagavi.